ನಮ್ಮ ಮನೆಯಲ್ಲಿ ಐದು ಕೆಜಿ ಬಂಗಾರ ಐತಿ ಅಂತಂತಂದ್ರ ಕಳ್ಳರನ್ನ ಕಳ್ಳರ ಮನೆ ಬಂದ್ಬಿಡ್ಬೋದು. ಅದೇ ಐದು ಗ್ರಾಮ್ ಐತಿ ಅಂತಂದಂದ್ರ ಅವ್ರ ತಲೆನ ಕೆಡ್ಸ್ಕೊಳಲ್ಲ, ನಮ್ಮ ಮನೆಯಲ್ಲಿ ಐತಿ ಅನ್ಕೊಂತಾರ, ಅಥವಾ ಇದ್ರು ಇರ್ಬೋದು, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಸುಮ್ನಾಗ್ತಾರ. ಅಂದ್ರ ತೂಕದ ಮಾನಗಳನ್ನ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಉಪಯೋಗಿಸ್ಬೇಕು ಅನ್ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಾಲ್ಕನೇ ತರಗತಿಯ ಗಣಿತ ಅಧ್ಯಾಯ ಹನ್ನೆರಡು, ಅಳತೆಗಳು ತೂಕ, ಇದರ ಅಭ್ಯಾಸವನ್ನ ನೋಡೋಣ. ಹನ್ನೆರಡು ಪಾಯಿಂಟ್ ಒಂದನ್ನ ಈ ವಿಡಿಯೋದಲ್ಲಿ. ಈ ಚಾನಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಭ್ಯಾಸವನ್ನ ನೋಡುವ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನ ನೋಡೋಣ. ನೋಡ್ರಿ, ಇದು ತರಕಾರಿ ಅಂಗಡಿ, ವೇಯಿಂಗ್ ಮೆಷಿನ್, ವೇ ಬ್ರಿಡ್ಜ್ ಅಂತಾರೆ ಇದಕ್ಕ. ತರಕಾರಿ ಮಾರ್ತಾ ಇದಾರೆ ಇಲ್ಲಿ. ಅಂದ್ರ ಗುಂ ಗುಂಪು ಹಾಕಿ ಮಾರೋದು ಇದು. ಮಾರ್ಕೆಟ್ನಾಗ ನೋಡಿದ್ರೆ ಗೊತ್ತಾಗತ್ತ. ಇದು weighing machine, accurate digital weighing machine. ತೂಕ ಮಾಡುವ ವಿವಿಧ ಸಂದರ್ಭಗಳು ಮತ್ತು ವಿವಿಧ ಕ್ರಮಗಳನ್ನ ಗುರುತಿಸಿರುವೆಯಲ್ಲವೇ? ದೈನಂದಿನ ಜೀವನದಲ್ಲಿ ಮಾಡುವ ಇನ್ನೂ ಕೆಲವು ಸನ್ನಿವೇಶಗಳನ್ನ ಪಟ್ಟಿ ಮಾಡು. ದೈನಂದಿನ ಸನ್ನಿವೇಶದಲ್ಲಿ ತರಕಾರಿ ತರಕಾರಿ ಅಂಗಡಿ, ತರಕಾರಿ ಅಂಗಡಿ, ವೇಯಿಂಗ್ ಮಷಿನ್, ದಿನಸಿ ಅಂಗಡಿ, ದಿನಸಿ ಅಂಗಡಿ, ಬಂಗಾರದ ಅಂಗಡಿ, ಜ್ಯುವೆಲರಿ ಶಾಪ್. ಬಂಗಾರದ ಅಂಗಡಿಯಲ್ಲಿ ತೂಕವನ್ನು ಬಳಸ್ತೀವಿ, ವೇಯಿಂಗ್ ಮೆಷಿನ್ ಅನ್ನು. ಮತ್ತ ಲ್ಯಾಬೊರೇಟರಿ ಒಳಗ ಪ್ರಯೋಗಾಲಯ, ಪ್ರಯೋಗಾಲಯದಲ್ಲಿ ಬಳಸ್ತಾರೆ.
ತರಕಾರಿಯನ್ನು ತೂಕ ಹಾಕುವ ಯಂತ್ರ, ಅದಕ್ಕೇನಂತಾರ ತಕ್ಕಡಿ. ಎರಡು ಬದಿ ನೋಡ್ರಿ, ಇಲ್ಲಿ ಒಂದ್ ಕಡೆ ಬೊಟ್ಟೆ ಇಟ್ಟಿರ್ತಾರ, ಒಂದ್ ಕಡೆ ತರಕಾರಿ ಇಟ್ಟಿರ್ತಾರ, ಈ ತರ ತೂಕ್ತಾರ. ಇವು ಬೊಟ್ಟು ಐವತ್ತು ಗ್ರಾಮ್, ನೂರು ಗ್ರಾಮ್, ಎರಡ್ನೂರು ಗ್ರಾಮ್, ಐದ್ನೂರು ಗ್ರಾಮ್, ಒಂದ್ ಕೆಜಿ, ಐದ್ ಕೆಜಿ. ಹ್ಮ್ ವಸ್ತುವಿನ ತೂಕವನ್ನ ಕಿಲೋಗ್ರಾಂ ಮತ್ತು ಗ್ರಾಂನಲ್ಲಿ ಸೂಚಿಸುತ್ತೇವೆ. ಕಿಲೋಗ್ರಾಂ ಅನ್ನ ಕಿ ಗ್ರಾಂ ಎಂದು ಬರೆಯುತ್ತೇವೆ. ಗ್ರಾಂನಲ್ಲಿ ಗ್ರಾಂನಲ್ಲಿ ಮತ್ತು ಕಿಲೋಗ್ರಾಂನಲ್ಲಿ ಅಳತೆ ಮಾಡುವ ವಸ್ತುಗಳನ್ನ ಪಟ್ಟಿ ಮಾಡು ಅಂತ ಹೇಳ್ಯಾರ. ಗ್ರಾಂನಲ್ಲಿ ಬಂಗಾರವನ್ನ ಅಳಿತಾರ. ಬಂಗಾರ, ಬೆಳ್ಳಿ, ಬಂಗಾರ, ಬೆಳ್ಳಿ. ಕಿಲೋಗ್ರಾಂನಲ್ಲಿ ತರಕಾರಿ, ತರಕಾರಿ, ದಿನಸಿನ ದಿನಸಿ ಪದಾರ್ಥ, ದಿನಸಿ ಪದಾರ್ಥಗಳು, ಅಕ್ಕಿ, ಬೆಲ್ಲ, ಗೋಧಿ, ರಾಗಿ ಈ ತರ. ಸಾಮಾನ್ಯವಾಗಿ ವಸ್ತುವಿನ ಪ್ರಮಾಣ ಕಡಿಮೆ ಇದ್ದಾಗ ಗ್ರಾಂನಲ್ಲಿ ಮತ್ತು ಹೆಚ್ಚು ಇದ್ದಾಗ ಕಿಲೋಗ್ರಾಂನಲ್ಲಿ ಸೂಚಿಸುವರು. ಅದಕ್ಕೆ ಹೇಳಿದ್ದು ಮೊದಲಿಗೆ ಸ್ಟಾರ್ಟಿಂಗ್ ನಲ್ಲಿ ಹೇಳ್ತಲ್ಲ ಬಂಗಾರದ ಈ ತರ ನೋಡ್ರಿ. ಒಂದು ಕಿಲೋಗ್ರಾಂ ಎಂದರೆ ಒಂದು ಸಾವಿರ ಗ್ರಾಂ. ಒಂದು ಕಿಲೋಗ್ರಾಂ ಎಂದರೆ ಒಂದು ಸಾವಿರ ಗ್ರಾಂ. ಕಿಲೋಗ್ರಾಂ ಅನ್ನ ಗ್ರಾಂಗೆ ಪರಿವರ್ತಿಸುವುದು ಅಂದ್ರ ಒಂದು ಕಿಲೋಗ್ರಾಂ ಅನ್ನ ಗ್ರಾಂಗೆ ಯಾವ ರೀತಿ ಪರಿವರ್ತನೆ ಮಾಡ್ಬೇಕಂದ್ರ ಅದಕ್ಕೆ ಗುಣಾಕಾರ ಮಾಡ್ಬೇಕಷ್ಟ. ಒಂದು ಕಿಲೋಗ್ರಾಂ ಅನ್ನ ಗ್ರಾಂಗೆ ಪರಿವರ್ತಿಸಲು ಕಿಲೋಗ್ರಾಂ ಅನ್ನ ಒಂದು ಸಾವಿರದಿಂದ ಗುಣಿಸು. ಅಂದ್ರೆ ಕಿಲೋಗ್ರಾಂ ಅನ್ನ ಗ್ರಾಂಗೆ ಪರಿವರ್ತಿಸಲು ಕಿಲೋಗ್ರಾಂ ಅನ್ನ ಗ್ರಾಂಗೆ ಪರಿವರ್ತಿಸಲು ಒಂದು ಸಾವಿರದಿಂದ ಗುಣಿಸಬೇಕು ಅಂತ.
ಈಗ ಅಭ್ಯಾಸ ನೋಡಿ. ಎಂಟು ಕಿಗ್ರಾಮ್ ಅನ್ನ ಗ್ರಾಮ್ಗೆ ಪರಿವರ್ತಿಸು. ಎಂಟು ಎಂಟು ಒಂದು ಸಾವಿರ is equal to ಎಂಟು ಸಾವಿರ ಗ್ರಾಂ. ಯಾಕಂದ್ರ ಒಂದು ಕಿಗ್ರಾಮ್ ಒಂದು ಕಿಗ್ರಾಮ್ is equal to ಒಂದು ಸಾವಿರ ಗ್ರಾಮ್ ಅಂತ ಗೊತ್ತೈತಿ. ಆದ್ದರಿಂದ ಎಂಟು ಕಿಗ್ರಾಮ್ ಅಂದ್ರೆ ಎಂಟು ಸಾವಿರ ಗ್ರಾಮ್. ಒಂಬತ್ತು ಕಿಗ್ರಾಮ್ ಅನ್ನ ಗ್ರಾಮ್ಗೆ ಪರಿವರ್ತಿಸು. ನಮಗ್ ಗೊತ್ತೈತಿ ಒಂದು ಕಿಗ್ರಾಮ್ is equal to ಒಂದು ಸಾವಿರ ಗ್ರಾಮ್. ಆದ್ದರಿಂದ ಒಂಬತ್ತು ಇಂಟು ಒಂದು ಸಾವಿರ is equal to ಒಂಬತ್ತು ಸಾವಿರ ಗ್ರಾಮ್. ನಾಲ್ಕು ಕಿಲೋಗ್ರಾಂ ಆರ್ನೂರು ಗ್ರಾಮ್ ಅನ್ನ ಗ್ರಾಮ್ಗೆ ಪರಿವರ್ತಿಸು. ನಮ್ಗೆ ಗೊತ್ತೈತಿ ಒಂದು ಕಿಗ್ರಾಮ್ ಅಂದ್ರ ಒಂದು ಸಾವಿರ ಗ್ರಾಮ್. ಇನ್ನ ನಾಲ್ಕು ಕಿಗ್ರಾಮ್ ಅಂತಂದ್ರ ನಾಲ್ಕು ಕಿಗ್ರಾಮ್ ಅಂದ್ರ ನಾಲ್ಕು ಸಾವಿರ ಗ್ರಾಮ್. ಅದಕ್ಕ ಆರ್ನೂರು ಗ್ರಾಮ್ ಅನ್ನ ಸೇರಿಸಿದ್ರ ದೇರ್ಫೋರ್ ಆದ್ದರಿಂದ ನಾಲ್ಕು ಕಿಗ್ರಾಮ್ ಆರ್ನೂರು ಗ್ರಾಮ್ ಆರ್ನೂರು gram is equal to ನಾಲ್ಕು ಸಾವಿರದ ಆರ್ನೂರು ಗ್ರಾಮ್. ಇದೇ ತರ ಇದನ್ನು ಮಾಡ್ತೀವಿ. ಒಂದು ಕಿಲೋಗ್ರಾಂ ಅಂದ್ರ ಒಂದು ಸಾವಿರ ಗ್ರಾಮ್. ಅದೇ ತರ ಏಳು ಕಿಗ್ರಾಮ್ ಅಂದ್ರ ಏಳು ಸಾವಿರ ಗ್ರಾಮ್.
ಏಳು ಕಿಗ್ರಾಂ ಏಳು ಕಿಗ್ರಾಂ ಎಂಟುನೂರ ಐವತ್ತು ಗ್ರಾಂ. ಅಂದ್ರೆ ಏಳು ಸಾವಿರದ ಎಂಟುನೂರ ಐವತ್ತು ಗ್ರಾಂ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಅಭ್ಯಾಸವನ್ನ ನೋಡೋಣ. ಈ ವಿಡಿಯೋ ಈ ಚಾನಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮುಂದೆ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.